ನಮಸ್ಕಾರ. ಜಗನ್ನಾಥದಾಸರ ಕೃತಿ ಇದು ನಿನಗೆ ಧರ್ಮವೇ ಇಂದಿರೇಶ, ಒದೆಗ ನೀನಾಗಿದ್ದು ಚಿಂತಿ ಪಡಿಸುವುದು, ಭೀತಿ ಪಡಿಸುವುದು ಇದು ನಿನಗೆ ಧರ್ಮವೇ ಇಂದಿರೇಶ. ಒದೆಗ ನೀನಾಗಿದ್ದು ಚಿಂತಿ ಪಡಿಸುವುದು ಇದು ನಿನಗೆ ಧರ್ಮವೇ ಇಂದಿರೇಶ. ನಿನ್ನ ಗುಣಗಳ ತುತಿಸಿ ನಿನ್ನನ್ನೇ ಹಾರೈಸಿ ನಿನ್ನವರ ಪ್ರೀತಿಯನ್ನು ಸಂಪಾದಿಸಿ ಅನ್ಯರನು ಲೆಕ್ಕಿಸದೆ ಚೆನ್ನಾಗಿ ಬಾಳುವ ಮಾನವನ ಈ ಪರಿಯ ಬನ್ನ ಬಡಿಸುವುದು ಇದು ನಿನಗೆ ಧರ್ಮವೇ ಇಂದಿರೇಶ. ಒದೆಗ ನೀನಾಗಿದ್ದು ಭೀತಿ ಪಡಿಸುವುದು ಇದು ನಿನಗೆ ಧರ್ಮವೇ ಇಂದಿರೇಶ. ದುರುಳನಲ್ಲವೋ ನಿನ್ನ ಚರಣ ಸೇವಕರವನು, ದುರುಳನವನಲ್ಲವೋ ಚರಣ ಸೇವಕರವನು, ಪರಿಪಾಲಿಸುವುದು ನಿನಗೆ ಧರ್ಮ. ಗುರುಗಳಂತರ್ಯಾಮಿ ಕರಮುಗಿದು ಭಿನ್ನೈಪೆ ಶರಣಪಾಲಕನೆಂಬ ಬಿರುದು ಸುಳ್ಳಾಗುತ್ತಿದೆ ಇದು ನಿನಗೆ ಧರ್ಮವೇ ಇಂದಿರೇಶ. ಒದೆಗ ನೀನಾಗಿದ್ದು ಭೀತಿ ಪಡಿಸುವುದು ಇದು ನಿನಗೆ ಧರ್ಮವೇ ಇಂದಿರೇಶ. ದುರುಳನಲ್ಲವೋ ನಿನ್ನ ಚರಣ ಸೇವಕರವನು, ಪರಿಪಾಲಿಸುವುದು ನಿನಗೆ ಧರ್ಮ. ಗುರುಗಳಂತರ್ಯಾಮಿ ಕರ ಮುಗಿದು ಭಿನ್ನೈಪೆ ಶರಣಪಾಲಕನೆಂಬ ಬಿರುದು ಸುಳ್ಳಾಗುತ್ತಿದೆ ಇದು ನಿನಗೆ ಧರ್ಮವೇ ಇಂದಿರೇಶ. ಶೋಕನಾಶಕವಿಗ ಶೋಕನೆಂಬೋ ನಾಮ ನಾ ಕೇಳಿ ಮೊರೆ ಹೊಕ್ಕೆ ಲೋಕ ಬಂದು ನೀ ಕರಿಸೆಮ್ಮ. ನೀ ಸಾಕಬೇಕನು ದಿನನು ದಿನವು ವಾಕು ಮನ್ನಿಪುದು ಲೋಕೈಕ ರಕ್ಷಾ ವಾಕು ಮನ್ನಿಪುದು ಲೋಕೈಕ ರಕ್ಷಾಮಣಿ, ಇದು ನಿನಗೆ ಧರ್ಮವೇ ಇಂದಿರೇಶ. ವದೆಗ ನೀನಾಗಿದ್ದು ಭೀತಿ ಪಡಿಸುವುದು ಇದು ನಿನಗೆ ಧರ್ಮವೇ ಇಂದಿರೇಶ. ಗುಣವೇ ನಿನ್ನದು ಬರಿದೆ ಧಣಿಸುವುದು ಶರಣರನು ಪ್ರಣತಾರ್ತಿಹರ ವಿಭೀಷಣ ಪಾಲಕ ಕ್ಷಣಕನಂತ ಪರಾಧವೆಣಿಸುವಡೆ ಕಡೆಯುಂಟೆ ಮಣಿದು ಭಿನ್ನಹ ಮಾಳ್ಪೆ ಧನುಜನಲ್ಲಣನೆ, ಇದು ನಿನಗೆ ಧರ್ಮವೇ ಇಂದಿರೇಶ. ವದೆಗ ನೀನಾಗಿದ್ದು ಭೀತಿ ಪಡಿಸುವುದು ಇದು ನಿನಗೆ ಧರ್ಮವೇ ಇಂದಿರೇಶ. ನಮೋ ನಮೋ ಬ್ರಹ್ಮಣ್ಯ ದೇವರ ದೇವ, ನಮೋ ನಮೋ ಧನ್ವಂತ್ರಿ, ನಮೋ ನಮೋ ಕಾರುಣ್ಯಶೀಲ ಸಜ್ಜನ ಪಾಲ, ನಮೋ ನಮೋ ಜಗನ್ನಾಥ ವಿಠಲ, ನಮೋ ನಮೋ ಬ್ರಹ್ಮಣ್ಯ ದೇವರ ದೇವ, ನಮೋ ನಮೋ ಧನ್ವಂತ್ರಿ, ನಮೋ ನಮೋ ಕಾರುಣ್ಯಶೀಲ ಸಜ್ಜನ ಪಾಲ, ನಮೋ ನಮೋ ಜಗನ್ನಾಥ ವಿಠಲ, ಜಗನ್ನಾಥ ವಿಠಲ, ಇದು ನಿನಗೆ ಧರ್ಮವೇ ಇಂದಿರೇಶ. ವದೆಗ ನೀನಾಗಿದ್ದು ಭೀತಿ ಪಡಿಸುವುದು ಇದು ನಿನಗೆ ಧರ್ಮವೇ ಇಂದಿರೇಶ. ಇದು ನಿನಗೆ ಧರ್ಮವೇ ಇಂದಿರೇಶ.